ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಸರಸ್ವತಿ ದೇವಿಯ ಆವಾಹನೆ, ಮುಹೂರ್ತ, ಪೂಜೆ ವಿಧಾನ ಮತ್ತು ಮಹತ್ವವನ್ನು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ಸರಸ್ವತಿ ಪೂಜೆಯು ಹಬ್ಬದ ಒಂದು ಭಾಗವಾಗಿದೆ. ನವರಾತ್ರಿಯಲ್ಲಿ ಮೂರು ದಿನಗಳ ಕಾಲ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಪ್ತಮಿ ದಿನ ಅಂದರೆ ಏಳನೇ ದಿನ ಸರಸ್ವತಿ ದೇವಿಯನ್ನು ಆವಾಹನೆ ಮಾಡುವ ದಿನವಾಗಿದೆ. ಸರಸ್ವತಿ ಆವಾಹನೆ ಮಾ ಶುಭ ಮುಹೂರ್ತ ಯಾವುದು, ಸರಸ್ವತಿ ಆವಾಹನೆಯನ್ನು ಮಾಡುವುದು ಹೇಗೆ, ಮಹತ್ವ ಹೇಗೆ ಅಂತ ನೋಡೋಣ. ನವರಾತ್ರಿ ಹಬ್ಬದ ಏಳನೇ ದಿನವು ಮಹಾಸಪ್ತಮಿ ಅಥವಾ ಸಪ್ತಮಿ ತಿಥಿಯಾಗಿರುತ್ತದೆ. ಈ ದಿನದಂದು ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಲಾಗುತ್ತದೆ. ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪೂಜ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮಹಾಸಪ್ತಮಿ ದಿನದಂದು ಆವಾಹನೆ ಮಾಡಿದಂಥ ಸರಸ್ವತಿ ದೇವಿಯನ್ನು ದುರ್ಗಾಷ್ಟಮಿ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗುತ್ತದೆ. ಸರಸ್ವತಿ ಆವಾಹನ ಎಂದು ಕರೆಯಲ್ಪಡುವ ಈ ಆಚರಣೆಯು ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಅನ್ವೇಷಣೆಗಳಿಂದ ಆಶೀರ್ವದಿಸುವ ಸುದಿನವಾಗಿದೆ. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳಿ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತದೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದು ಮಾನವ ಕಲಿಕೆಯ ನಾಲ್ಕು ಅಂಶಗಳಾದ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ. ಅವಳು ಹಂಸದ ಮೇಲೆ ಕುಳಿತು ಸಂಚಾರವನ್ನು ಮಾಡುತ್ತಾಳೆ. ಅವಳನ್ನು ಶಾರದೆ, ವೀಣಾಪಾಣಿ ಮತ್ತು ಶ್ರೀದೇವಿ ಸಾರಿ ತ್ರಿದೇವಿ ಎಂದಲೂ ಕರೆಯುತ್ತಾರೆ. ಈ ವರ್ಷ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಆವಾಹನೆಯನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರದ ದಿನ ಮಾಡಲಾಗುವುದು. ಸರಸ್ವತಿ ಆವಾಹನೆಯ ಕುರಿತು ನೋಡೋಣ. ಸರಸ್ವತಿ ಆವಾಹನೆ ಶುಭ ಮುಹೂರ್ತವನ್ನು ನೋಡೋದಾದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಮೂಲ ನಕ್ಷತ್ರ ಆರಂಭವಾಗುತ್ತದೆ. ಇಪ್ಪತ್ತೊಂಬತ್ತರ ಸೋಮವಾರ ಮುಂಜಾನೆ ಮೂರು ಐವತ್ತೈದಕ್ಕೆ ಮೂಲ ನಕ್ಷತ್ರ ಮುಕ್ತಾಯವಾಗುತ್ತದೆ. ಮೂವತ್ತರಂದು ಮಂಗಳವಾರ ಮುಂಜಾನೆ ಆರು ಹದಿನೇಳರವರೆಗೆ ಸರಸ್ವತಿ ಆವಾಹನೆಗೆ ಶುಭ ಮುಹೂರ್ತ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಆರರವರೆಗೆ ಇರುತ್ತದೆ. ನವರಾತ್ರಿ ಸರಸ್ವತಿ ಆವಾಹನೆಯ ಮಹತ್ವವೇನಪ್ಪ ಅಂತ ನೋಡೋದಾದರೆ, ಸರಸ್ವತಿ ದೇವಿಯು ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆಯಾಗಿದ್ದಾಳೆ. ಸರಸ್ವತಿ ಆವಾಹನೆ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವಿಯನ್ನು ಪೂಜೆಗೆ ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಬೌದ್ಧಿಕ ಪ್ರಯತ್ನಗಳು, ಸೃಜನಶೀಲತೆ ಮತ್ತು ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯ ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪ್ರಾರ್ಥಿಸುತ್ತಾರೆ.
ದಂತಕಥೆಯ ಪ್ರಕಾರ ಬ್ರಹ್ಮನು ಸರಸ್ವತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದನು. ಇದನ್ನು ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪೂಜಾ ವಿಧಾನಗಳು ಯಾವುವು ಅಂತ ನೋಡೋದಾದರೆ, ಮೂಲ ನಕ್ಷತ್ರದ ಮುಹೂರ್ತದ ಸಮಯದಲ್ಲಿ ಸರಸ್ವತಿ ಆವಾಹನೆ ಮಾಡಬೇಕು. ಪೂಜೆಯ ಭಾಗವಾಗಿ ಸರಸ್ವತಿಯ ದೇಹ ದೇವಿಯ ವಿಗ್ರಹವನ್ನು ಕುಂಕುಮ ಮತ್ತು ಚಂದನದಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಇದನ್ನು ಅಲಂಕಾರ ಎಂದು ಕರೆಯಲಾಗುತ್ತದೆ. ದೇವರಿಗೆ ಧೂಪ, ದ್ರವ್ಯ ಮತ್ತು ಹೂಗಳನ್ನು ಅರ್ಪಿಸಲಾಗುತ್ತದೆ. ದೇವಿಯ ಪಾದಗಳನ್ನು ತೊಳೆಯುವ ಆಚರಣೆಯನ್ನು ಸಹ ನಡೆಸಲಾಗುತ್ತದೆ. ನಂತರ ಆಕೆಯ ಆಶೀರ್ವಾದವನ್ನು ಪಡೆಯಲು ಸಂಕಲ್ಪವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಬಿಳಿ ಬಣ್ಣದ ಆಹಾರವನ್ನು ಆಕೆಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ದೇವಿಗೆ ನೈ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತದೆ. ದೇವಿಯನ್ನು ಸ್ತುತಿಸುವ ಭಜನೆಗಳನ್ನು ಹಾಡಲಾಗುತ್ತದೆ. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಿಸುತ್ತಾರೆ. ನವರಾತ್ರಿ ಹಬ್ಬದ ಭಾಗವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ನವರಾತ್ರಿ ಹಬ್ಬದ ಏಳನೇ ದಿನದಂದು ಸರಸ್ವತಿ ದೇವಿಯನ್ನು ಮೂರು ದಿನಗಳ ಪೂಜೆಗೆ ಆಹ್ವಾನಿಸಲಾಗುತ್ತದೆ. ಮೂರು ದಿನಗಳ ಬಳಿಕ ಅಂದರೆ ಸೆಪ್ಟೆಂಬರ್ ಮೂವತ್ತೊಂದರಂದು ಸರಸ್ವತಿ ಪೂಜೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸರಸ್ವತಿಯ ಆವಾಹನೆಯ ಮಹತ್ವ, ಪೂ ಪೂಜಾ ಮುಹೂರ್ತವನ್ನು, ಪೂಜೆಯ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಎಲ್ಲಿಯಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.